Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಅಡುಗೆ ಮನೆಗೆ ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕೆಲವ್ರಿಗೆ ಗೊತ್ತು, ಆದರೂ ಕೆಲವರು ಗೊತ್ತಿಲ್ಲದೆ ಇದ್ದವ್ರು ತಿಳ್ಕೊಳ್ಳಿ ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಸಾಮಾನ್ಯವಾಗಿ ನಾವು ಹಾಲು ಕಾಯಿಸಿದಾಗ ಅದು ಕೆನೆಗಟ್ಟಬೇಕು ಅಂದರೆ ಅದ್ರ ಮೇಲೆ ಮುಚ್ಚಳನ ಮುಚ್ಚಬಾರ್ದು. ಲೋ ಫ್ಲೇಮಲ್ಲಿ ಹಾಲನ್ನ ಕಾಯಿಸ್ಬಿಟ್ಟು ಹಾಗೆ ಬಿಡಬೇಕು ಒಂದು ಗಂಟೆ ಕಾಲ. ಅದಾದಮೇಲೆ ಆ ಕೆನೆನ ಬೇರೆ ಕಡೆ ನಾವು ಅದನ್ನು ತೆಗೆದಿಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಹೆಪ್ಪನ್ನು ಹಾಕಬೇಕು. ಬೆಳಗ್ಗೆ ಎದ್ದಾದಮೇಲೆ ಈ ರೀತಿ ಕೆನೆ ಇರುತ್ತಲ್ವ, ಅದನ್ನು ಬೇರೆ ಸಪ್ರೇಟಾಗಿ ಒಂದು ಬಾಕ್ಸ್ಗೆ ಹಾಕೋಬೇಕು. ಪ್ರತಿ ಸಲ ಹೀಗೆ ಒಂದು ವಾರದ ತನಕ ನಾವು ಮಾಡಿದ್ಮೇಲೆ ಜಾಸ್ತಿ ಆದಮೇಲೆ ಆ ಕೆನೆಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮೊಸರನ್ನ ಕಟ್ಕೋಬೋದು. ಮಜ್ಜಿಗೆ ಕಡಿಯೋದ್ರಿಂದ ನೋಡಿ ಈ ರೀತಿ ಬೆಣ್ಣೆ ಬರುತ್ತೆ. ನಾವು ಹಸು ಹಾಲನ್ನ ಉಪಯೋಗಿಸೋದ್ರಿಂದ ಕೆನೆ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದು ಬಾಕ್ಸ್ಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಒಂದು ವಾರಕ್ಕೊಂದ್ಸಲ ನಾನು ಇದು ಕಟ್ಕೋತೀನಿ. ಹಾಗಾಗಿ ನನಗೆ ತುಪ್ಪ ತಗೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಟೈಮ್ ಕೊಡಬೇಕಷ್ಟೇ. ಈಗ ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಇದನ್ನು ನಾನು ಬಿಸಿನೀರಲ್ಲಿ ವಾಶ್ ಮಾಡಿ ಆಚೆಲಿ ಒಣಗಿಸಿ ಮತ್ತೆ ಇದಕ್ಕೇ ನಾನು ಆ ಕೆನೆ ಎಲ್ಲ ಬ ಸ್ಟೋರ್ ಮಾಡಿ ಇಡ್ತೀನಿ ಫ್ರೆಂಡ್ಸ್. ನೀವು ಕೂಡ ಇದ್ರ ಪ್ರಯೋಜನ ಪಡ್ಕೊಳ್ಳಿ, ಯಾಕಂದರೆ ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಕೂಡ ಚೆನ್ನಾಗಿರ್ತೀವಿ. ಹೊರಗಡೆಯಿಂದ ತಂದಂತಹ ಬೆಣ್ಣೆ ತುಪ್ಪ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಮನೇಲೇ ಸ್ವಲ್ಪ ಟೈಮ್ ಕೊಟ್ಟು ಮಾಡ್ಕೊಳ್ಳಿ. ನೆಕ್ಸ್ಟು ನಾವೇನಾದರೂ ಹೊರಗಡೆಯಿಂದ ಸೊಪ್ಪು ತಂದಾಗ ಅದನ್ನು ಸುಮ್ಮನೆ ಎಲ್ಲ ಕಡೆ ಹರ್ಕೊಂಡು ಕ್ಲೀನ್ ಮಾಡೋದಕ್ಕಿಂತ ಒಂದು ಪೇಪರ್ನ ಕೆಳಗಡೆ ಹಾಕ್ಕೊಂಡು ನೀಟಾಗೆಲ್ಲ ಬಿಡಿಸೋದ್ರಿಂದ ತುಂಬ ಮನೆಯೂ ಕೂಡ ಚೆನ್ನಾಗಿರುತ್ತೆ. ಅದೇ ರೀತಿ ಅದರಲ್ಲಿ ಏನಾದರೂ ಬೇರೆ ಗಿಡಗಳೆಲ್ಲ ಕೂಡ ಇರುತ್ತೆ, ನೀಟಾಗಿ ಬಿಡಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಟೈಮು ಕೂಡ ಸೇವ್ ಆಗುತ್ತೆ. ಬೇಗನೆ ನಾವು ಅಡುಗೆನೂ ಕೂಡ ಮಾಡಿ ಫಿನಿಶ್ ಮಾಡ್ಬೋದು. ಸಾಮಾನ್ಯವಾಗಿ ಈರುಳ್ಳಿನ ನಾವು ಒಂದು ಪುಟ್ಟಿಲಿ ಸ್ಟೋರ್ ಮಾಡಿರ್ತೀವಲ್ವ, ಅದ್ರ ಜೊತೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಆಲೂಗೆಡ್ಡೆನ ಒಟ್ಟಿಗೆ ಹಾಕಿ ಸ್ಟೋರ್ ಮಾಡೋದ್ರಿಂದ ಯಾವುದೇ ರೀತಿ ಅದು ಆಲೂಗೆಡ್ಡೆ ಮೊಳಕೆ ಬರಲ್ಲ. ಹಸಿಮೆಣ್ಸಿನ್ಕಾಯಿನ ತಂದಾದ್ಮೇಲೆ ತೊಟ್ಟು ಪೆರ್ಕೆನೆ ಇಡಕ್ಕೆ ಹೋಗಬೇಡಿ, ಯಾಕಂದರೆ ಅದು ಬೇಗ ಹಣ್ಣಾಗ್ಬಿಡುತ್ತೆ. ಈ ತೊಟ್ಟನ್ನೆಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಸ್ಟೋರ್ ಮಾಡಿ ಇಡೋದ್ರಿಂದ ಒಂದೆರಡು ತಿಂಗಳುಗಳ ಕಾಲನೂ ಕೂಡ ನಾವು ಫ್ರಿಜ್ಜಲ್ಲಿ ಹಸಿಮೆಣ್ಸಿನ್ಕಾಯಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಅದೇ ರೀತಿಯ ತೊಟ್ಟನ್ನು ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೀರಲ್ಲಿ ಒನ್ ಡೇ ನೆನೆಸಿಡಿ, ಯಾಕಂದರೆ ಜಿರಳೆಗೆ ಮತ್ತು ಹಲ್ಲಿಗೆ ತುಂಬ ಒಳ್ಳೆ ಮೆಡಿಸನ್ ಇದು, ಮನೆ ಮದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ತೋರಿಸ್ತಾ ಇದ್ದೀನಿ. ನಾಲ್ಕು ಗಂಟೆ ಕಾಲ ಮಾತ್ರ ನಾನು ನೆನೆಸಿಟ್ಟಿದ್ದೀನಿ. ಆದರೆ ಒಂದು ನೈಟು ಪೂರ್ತಿ ನೆನೆಸಿಡೋದ್ರಿಂದ ಅದ್ರ ಖಾರದ ಅಂಶ ಘಾಟಿರುತ್ತಲ್ಲ, ಅದು ಇಳಿದಿರುತ್ತೆ, ಅದರಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ನಾವು ಎಲ್ಲೆಲ್ಲಿ ಹಲ್ಲಿಗಳು ಮತ್ತು ಜಿರಳೆಗಳು ಬರುತ್ತೆ ಅಲ್ಲೆಲ್ಲ ಕೂಡ ಸಿಂಪಡಿಸೋದ್ರಿಂದ ಹಲ್ಲಿಗಳು ಜಿರಳೆಗಳು ಬರೋದಿಲ್ಲ ಫ್ರೆಂಡ್ಸ್. ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನಿಲ್ಲಿ ಡೋರಲ್ಲಿ ಜಾಸ್ತಿ ಹಲ್ಲಿಗಳು ನಮ್ಮನೆ ಓಡಾಡ್ತಾ ಇರುತ್ತೆ ಮೇನ್ ಗೇಟಲ್ಲಿ, ಆ ಡೋರಲ್ಲಿ, ಹಾಗಾಗಿ ಅಲ್ಲಿಗೆಲ್ಲ ಕೂಡ ನಾನು ಹೀಗೆ ಮಾಡೋದ್ರಿಂದ ಹಲ್ಲಿಗಳು ಜಿರಳೆಗಳು ಬರಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಒಣಮೆಣ್ಸಿನ್ಕಾಯಿನ ತಂದು ಸ್ಟೋರ್ ಮಾಡ್ಕೊಂಡು ಇಟ್ಕೋತೀವಿ. ಆದರೆ ಅದನ್ನು ತಂದ ತಕ್ಷಣ ಒಣಗಾಕ್ತಾನೆ ಹಾಗೆ ಇಡಬೇಡಿ, ಯಾಕಂದರೆ ಅದು ಒಳಗಡೆ ಎಲ್ಲ ಚೆನ್ನಾಗಿರಲ್ಲ, ಹಾಳಾಗ್ಬಿಡುತ್ತೆ. ಹಾಗಾಗಿ ಬಿಸಿಲು ಬಂದಾಗ ನೀವು ಸ್ಟೋರ್ ಮಾಡಿ ಇಟ್ಟಿದ್ರೂ ಕೂಡ ಅವಾಗವಾಗ ಅದನ್ನು ತೆಗೆದು ಬಿಸಿಲಲ್ಲಿ ಒಣಗಿಸೋದ್ರಿಂದ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ.